ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನ 17ನೇ ದಿನಕ್ಕೆ ಕಾಲಿಟ್ಟ ರೈತರ ಅಹೋರಾತ್ರಿ ಹೋರಾಟ ಇಂದು ಕೆನರಾ ಲೋಕಸಭಾ ಸಂಸದರು ವಿಶ್ವೇಶ್ವರ ಕಾಗೇರಿಯವರು ರೈತರು ಹೋರಾಟ ಮಾಡುವ ಸ್ಥಳಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹಂತೇಶ್ ದೊಡ್ಡಗೌಡರು, ಡಾಕ್ಟರ್ ಪರವಣ್ಣವರ್ ಸೇರಿ ರೈತರ ಹೋರಾಟದ ಬಗ್ಗೆ ವಿವರಣೆ ಪಡೆದುಕೊಂಡು ಮಾತನಾಡಿದರು. ನಿಮಗೆ ನ್ಯಾಯ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ.
ಒಂದ್ ನಿಮಿಷ, ಅವ್ನ ನಾಣ ನಿಂದ. ಈಗ ನಾನು ಒಂದ್ ನಿಮಿಷ ನಾ ಹೇಳ್ತೀನಿ ಕೇಳ್ರಿ ನಿಮ್ಗೆ.
ಆ ಮೇನ್ ಪಾಯಿಂಟ್ ಕೇಳಂಗಿಲ್ಲ ಅವ್ರ.
ನಾನು ಏ ಕೇಳ್ತೀನಪ್ಪ, ನೀನ್ ಕೇಳಿ ಕೇಳಿ ನಿನ್ ಕೇಳದೆ ನಾನು ಏನ್ ಹೇಳ್ತೀನಿ ಅಂತ ಈಗ ಹೇಳ್ತೀನಿ ಕೇಳೋಣ.
ಹಂಗಲ್ಲ ಸರ್, ನೀವು ಕೋರ್ಟ್ನಾಗ ಕೇಸ್ ಐತಂದ್ರೆ ಎದ್ರ ಮೇಲೆ ಐತ್ ನೋಡು ಹೇಳು.
ನಾನು ಹೇಳೋದು ಕೇಳ್ರಲ್ಲ. ಈಗ ನೀವು ಆ ಕೋರ್ಟಿನ ಜಡ್ಜ್ಮೆಂಟಿನ ಇಂಟರ್ಪ್ರಿಟೇಷನ್ಗಳನ್ನ, ಅಂದ್ರೆ ಅದಕ್ಕೇನು ಇಂಟರ್ಪ್ರಿಟೇಷನ್ ಅಂದ್ರೆ ನೀವು ಅದನ್ನು ಅರ್ಥೈಸೋ ರೀತಿ ಇದೆಯಲ್ಲ ಮತ್ತು ಸರ್ಕಾರ ಅರ್ಥೈಸೋ ರೀತಿಯಲ್ಲಿ ವ್ಯತ್ಯಾಸ ಬಂದದ ಈಗ, ಹೌದಲ್ಲ?
ಹೌದು ಹೌದು
ನೀವು ಹೇಳೋದು ಇವರೆಲ್ಲ ನನ್ನ ಹತ್ರ ಮಾತಾಡಿರೋದ್ರಿಂದ ನಾನು ಹೇಳ್ತಿದ್ದೇನೆ.
ಹೌದು ಸರ್, ಹೌದು.
ಇದನ್ನ ಸರ್ಕಾರ ನೀವು ಹೇಳೋದನ್ನು ಬೇರೆ ರೀತಿಯಲ್ಲಿ ಕೇಳ್ತಾ ಇದೆ, ಅವರ ಇಂಟರ್ಪ್ರಿಟೇಷನ್ ಬೇರೆ ರೀತಿಯಲ್ಲಿದೆ, ಅವ್ರು ಹೇಳೋ ರೀತಿಯೆಲ್ಲ ಬೇರೆ ಇದೆ.
ಒಂದು ಬೇರೆ ಹಾಂ ಹಾಂ ಕೋರ್ಟ್ನಾಗ ಕೇಸ್ ಐತಪ್ಪ ಅದೈತೆ.
ನೀವೆಲ್ಲ ನನಗೆ ಮಾತಾಡಿರೋದ್ರಿಂದ ಹೇಳ್ತಿದ್ದೇನೆ. ಈಗ ಇದೆಲ್ಲದೂ ಏನೇನಿದ್ರು ಒಂದ್ಸಲ ಕಂದಾಯ ಸಚಿವರೇ ಅಥವಾ ಸರ್ಕಾರದಲ್ಲೇ ಉಸ್ತುವಾರಿ ಸಚಿವರೇ ಯಾರಾದರೂ ಒಬ್ಬರು ಅಧಿಕಾರಿಗಳ ಸಭೆ ಕರೆದು ಇದು ಹೀಗೆ ಇದು ಹೀಗೆ ಅಂತ ನಿಮ್ಮನ್ನು ಕೂಡಿಸ್ಕೊಂಡು ಮಾತಾಡಿದರೆ ಇದೆಲ್ಲದೂ ಇತ್ಯರ್ಥ ಆಗತ್ತೆ.
ಹಾಂ
ಇಲ್ಲಾಂದ್ರೆ ನಾನು ನೀವು ಅದು ಹಂಗೆ ಇದು ಹಿಂಗೆ ಇದು ಹಿಂಗೆ ಅದು ಹಂಗೆ ಅಂತ ಹೇಳ್ತೀವಿ.
ಹೌದು ಹಾಂ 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 ಹಾಂ
ಹಾಗಾಗಿ ಉಸ್ತುವಾರಿ ಸಚಿವರಾಗಲಿ ಅಥವಾ ಕಂದಾಯ ಸಚಿವರಾಗಲಿ ಉನ್ನತ ಮಟ್ಟದ ಅಧಿಕಾರಿಗಳ ಅವ್ರು ಸಭೆ ಕರೀತಾರೆ ಅಂದ್ರೆ ಎಲ್ಲರೂ ಹೋಗ್ತಾರೆ. ಅವ್ರು ಕರೆದಾಗ ನಿಮ್ಮನ್ನು ಕರೆದಾಗ ಒಂದು ಅದು ಮಾತುಕತೆ ಮಾಡ್ಲಿಕ್ಕೆ ಬರ್ತದೆ ಅದು. ಈಗ ಯಾಕೆಂದ್ರೆ ಇವೆಲ್ಲ ಕಾಯ್ದೆ ವಿಷಯ ಇದು, ಹಾಗಾಗಿ ಕೋರ್ಟಿನ ನಿರ್ಣಯದ ವಿಷಯ.
ಹೌದು
ಹಾಗಾಗಿ ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಒಂದು ಸಮಾಲೋಚನೆ ಮಾಡಬೇಕಾಗತ್ತೆ. ನಾನು ರಾಜ್ಯದ ಮಂತ್ರಿ ಇದ್ದೆ, ನಾನು ಸಭಾಧ್ಯಕ್ಷ ಇದ್ದೆ, ಹಾಗಾಗಿ ಸರ್ಕಾರದ ವ್ಯವಸ್ಥೆ ಎಲ್ಲ ಅದು ಹೇಗೆ ನಡೆಯುತ್ತೆ ಅನ್ನೋದು ನನಗೆ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ನಾನು ಸಚಿವರುಗಳಿಗೆ ಮಾತನಾಡಿ ಅವರು ಒಂದು ಉನ್ನತ ಮಟ್ಟದ ಸಭೆ ಕರೆದು ಅಧಿಕಾರಿಗಳ ಮತ್ತು ನಿಮ್ಮ ಪ್ರತಿನಿಧಿಗಳ ಸಭೆ ಕರೆದು ಇದು ಬಗೆಹರಿಸೋದಕ್ಕೆ ಒಂದು ಒಳ್ಳೆ ಪ್ರಯತ್ನ ಮಾಡೋದಕ್ಕೆ ನಾನು ನನ್ನ ಪ್ರಯತ್ನವನ್ನು ಮುಂದುವರಿಸ್ತೇನೆ.
ನೀವು ಕೈ ಬಿಡಬಾರ್ದು ಸರ, ನೀವು ಇಲ್ರಿ ಕೈ ಬಿಡಬಾರ್ರಿ. ನೀವು ಎಂದ ಕರಿತೀರಿ ಹೇಳ್ರಿ ಅಂದ್ರೆ ನಾವು 4 ಮಂದಿ ರೈತರು ಮಾತ್ರ ಐತಲ್ಲ ಬರ್ತವು. ನೀವ ಅದನ್ನ ಪೇಪರ್ ನೋಡ್ಕ್ಯಾರ ಪರಿಶೀಲನೆ ಮಾಡಿ ರೈತರಿಗೆ.
ಸರ್, ಈಗ ಸುಪ್ರೀಂ ಕೋರ್ಟ್ ಆದೇಶನ ಐತಲ್ಲ, ಸುಪ್ರೀಂ ಕೋರ್ಟ್ ಆದೇಶನ ಬೇರೆ ಸರ್. ನಾವು ರೈತರು ಇದ್ದಿದ್ದ ಉಳುಮೆ ಮಾಡ್ತಿರೋದ ಜಮೀನ ಬೇರೆ ಸರ್. ನಮ್ಮ ಜಮೀನಕ್ಕೂ ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಸಂಬಂಧ ಇಲ್ಲ ಸರ್.
11,500 ಎಕರೆ ಲ್ಯಾಂಡ್.
ಈಗ
ಗಬ್ಬರ ಸಾಹೇಬ್ರು ಮಾತಾಡ್ತಾಗಪ್ಪ.
17 ಚಿಲ್ಲರೆಗೆ ಸುಪ್ರೀಂ ಕೋರ್ಟಲ್ಲಿ ಏನು ಡಿಸ್ಪ್ಯೂಟ್, ಇನ್ನು ಉಳ್ಕಿದ್ದ ಕೋರ್ಟ್ ಯಾವುದೋ ಡಿಸ್ಪ್ಯೂಟ್ ಇಲ್ಲ. ಇವ್ರದ್ದೇನು ಬೇಡಿಕೆ ಅಥವಾ ಒಂದಷ್ಟು ಮಂದಿ ಇದ್ದಾಗ ರೈತರು ಅದನ್ನ ಬಿಟ್ಟು ನಾವು ಅದೇ ಒಂದು ಬೇಡಿಕೆ.
ಹಾಂ ಹಾಂ, ಒಂದು 2000 3000 ಎಕರೆ ಎಕರೆ ಆಗೈತ್ರಿ. ಒಬ್ರು ಇಮಾನ್ದಾರ ರೀ.
ಇದನ್ನ ಸಚಿವರು ಸಭೆ ಕರೆದಾಗ ಈಗ ದೊಡ್ಡಗೌಡರು
ಉಳ್ಕಿ ಭೂಮಿ ಇನ್ನ ಕೊಟ್ಟೈತ್ರಿ. ಎಲ್ಲೆಲ್ಲಿ ಬೇರೆ ಯಾವ್ದು ವಕೀಲ್ರಿ ಅವ್ರ.
ಸರಿ ಆಗ್ತೈತಿ ಸರಿಯಾಗಿ. ಮತ್ತೆ ಅದಕ್ಕೆ ನಾನು ಅವ್ರಿಗೆ ಮಾತಾಡ್ತೇನೆ, ಅವ್ರಿಗೆ ಮಾತಾಡ್ತೇನೆ.
ಹ್ಞೂ ಹಾಂ
ಮಾತಾಡಿ ನಿಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಏನ್ ಬೇಕೋ ಆ ಪ್ರಯತ್ನ ನಾವು ಮಾಡೋಣ.
ಚಪ್ಪಾಳೆ ಹೊಡ್ರಿ ಬಾ.
ಈ ಸಂದರ್ಭದಲ್ಲಿ ಎಲ್ಲಾ 9 ಹಳ್ಳಿಯ ರೈತರು, ರೈತ ಮಹಿಳೆಯರು, ರೈತ ಮುಖಂಡರು ಉಪಸ್ಥಿತರಿದ್ದರು. ಇನ್ನಾದರೂ ಕೂಡ ಹೋರಾಟ ಮಾಡುತ್ತಿರುವ ರೈತರಿಗೆ ನ್ಯಾಯ ಸಿಗುತ್ತಾ ಎಂದು ಕಾದು ನೋಡಬೇಕು. Bureau report, MK News, Channamma Kittur.
ಅದೇ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಕೋರ್ಟ್ ಕೇಸ್ ಇರುವುದ ಬೇರೆ, ಆಮೇಲೆ ಇವ್ರು ಉಳುಮೆ ಮಾಡಿದ್ದ ಬೇರೆ. ಆಮೇಲೆ ಮತ್ತೆ ಅವ್ರೊಬ್ಬರು ಬಾಪು ಇರಾಮದಾರವ್ರು ಬರೆದು ಕೊಟ್ಟಾರ್ರಿ, ನಮಗೆ ಇಷ್ಟ ಸಾಕು ಎಲ್ಲ ಐತಿ, ನಮ್ಮ ಕಡೆನೂ ದಾಖಲಾತಿ ಕರೆ. ಅದನ್ನು ಕೂಲಂಕುಷವಾಗಿ ನೋಡಿ, ಅವ್ರ ಪೇಪರು ನೋಡಿ ಅದನ್ನು ಇತ್ಯರ್ಥ ಪಡಿಸುವಂಥ ನೈತಿಕತೆ ಈ ಜಿಲ್ಲಾ ಅಧಿಕಾರಿ ಇರ್ಬೋದು, AC ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ದಂಡಾಧಿಕಾರಿ ಇವ್ರಿಗಿಲ್ಲ. ಒಬ್ಬನ ಕೈಗೊಂಬೆ ಆಗಿ ಇವ್ರು ಕೆಲಸ ಮಾಡತ್ತಾರ. ಅದಕ್ಕೆ ಮೊನ್ನೆ ಇಲ್ಲಿ ಪ್ರೆಸೆಂಟ್ ಶಾಸಕರಿಗೂ ಹೇಳಿದೆವು ನಾವು ಎಲ್ಲ ರೈತರು ಸೇರಿ, ಶಾಸಕರ ನಿಮ್ಮನ್ನು ಆಯ್ಕೆ ಮಾಡಿ ನಾವು ಕಳಿಸಿದೆವು, ನಮ್ಮ ಬದಲು ನೀವು ವಿಧಾನಸಭೆದಾಗ ಕ್ಯಾಬಿನೆಟ್ ಒಳಗೆ ಇದನ್ನು ಚರ್ಚೆ ಮಾಡಿ ರೈತ ಉತ್ತಾರ ಒಳಗೆ ರೈತ ಕಾಲಮ್ ಒಳಗೆ ರೈತರ ಹೆಸರು ಸೇರ್ಪಡೆ ಮಾಡಬೇಕು, ಇಲ್ಲ ಅಂದ್ರೆ ನಾವು ಎದ್ದು ಹೋಗು ಮಾತೇ ಇಲ್ಲ ಅಂತ ನಾವು ಅವಾಗ ಹೇಳಿದೆವು. ಇವತ್ತು ಕೆನರಾ ಲೋಕಸಭಾ ಸಂಸದರು ಬಂದಿದ್ರು, ಅವ್ರಿಗೂ ಕೂಡ ನಮ್ಮ ರೈತರಿಗೆ ಬೆನ್ನಿಗೆ ನಿಲ್ಬೇಕಂತ ಹೇಳಿದೆವು. ಮತ್ತು ದಯವಿಟ್ಟು ಆರಕ್ಷಕರು ಸರಿಯಾದ ರೀತಿಯೊಳಗೆ ಸಮಲೋತನವಾಗಿ ಡ್ಯೂಟಿ ಮಾಡತ್ತಾರ, ಅವ್ರನ್ನ ಸಹಿತ ದಿಕ್ಕು ತಪ್ಪಿಸುವಂಥ ಕೆಲಸ ಈ ತಾಲೂಕು ಆಡಳಿತ ಇರ್ಬೋದು, ಆಮೇಲೆ ಉಪವಿಭಾಗ ಅಧಿಕಾರಿಗಳು ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ದಿಕ್ಕು ತಪ್ಪಿಸುವಂಥ ಕೆಲಸ ಆಗೈತೆ. ನಮ್ಮದು ಒಂದೇ ಒಂದು ಬೇಡಿಕೆ, 2-3 ತಲೆಮಾರಿನಿಂದ ಉಳುಮೆ ಮಾಡುವಂಥ ನಮ್ಮ ರೈತ ಕುಟುಂಬನ ಬೀದಿಗೆ ತರುವಂಥ ಕೆಲಸ ನೀವು ಮಾಡಬೇಡ್ರಿ. ಯಾಕಪ್ಪ ಅಂತಂದ್ರೆ ನಮ್ಗೆ ಅಲ್ಲಿ ಸ್ಕೂಲ್ ಕಟ್ಟಿದಿರಿ, ಗ್ರಾಮ ಪಂಚಾಯತಿ ಮಾಡಿದಿರಿ, ಮೆಂಬರ್ಗಳು ಅದಾರ, ಆಮೇಲೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ ಮಾಡಿದಿರಿ. ಆದರೂ ಈ ಭೂಮಿ ಬಿಟ್ಟು ಎಬ್ಸುವಂಥ ಕೆಲಸ ಒಂದು ವ್ಯಕ್ತಿ ಮಾಡತನ, ಆ ವ್ಯಕ್ತಿ ಕೈಗೊಂಬೆ ಆಗಿ ನೀವು ಆಗಬಾರ್ದು. ಇಡೀ ಎಲ್ಲ ಪ್ರಜೆಗಳ ಒಂದು ಪ್ರಜೆಗಳ ಬೆನ್ನಿಗೆ ನಿಲ್ಲುವಂಥ ಕೆಲಸ ನೀವು ಮಾಡ್ಬೇಕಂತೇಳಿ ಇವತ್ತು ನಾವು ಸಂಸದರು ಹೇಳಿದವ. ಸದಾ ನಿಮ್ಮ ಬೆನ್ನಿಗೆ ಇರ್ತಾವಂತ ಹೇಳಿದಾರ. ಇರ್ಲಿಲ್ಲ ಅಂದ್ರೂ ನಾವು ಅವ್ರನ್ನ ಬಿಡು ಮಾತಿಲ್ಲ. ಯಾಕಂದ್ರೆ ಓಟ್ ಹಾಕಿದವು, ಮೂಲಿ ಮುಂಗಾಟಿ ಅಡ್ಡಾಡಿ ನಾವು ಮಂದಿನ ಓಟ್ ಹಾಕಿದವು, ಅವ್ರನ್ನ ಯಾಕೆ ಬಿಡು? ನಾವು ನಮ್ಮ ಮನ್ಯಾಗ ಅಡ್ಡಾಡಕ್ಕೆ ತಾಕತ್ತಿಲ್ಲ, ನಾವು ದುಡ್ಡು ತಿನ್ಬೇಕು, ನೀವೊಬ್ಬ ಆಯ್ಕೆ ಹಾಕ್ಯಾರ ನಮ್ಮ ಬೆನ್ನಿಗೆ ನಿಲ್ಪ ಅಂತ ನಾವು ಆಯ್ಕೆ ಮಾಡಿದೆವು. ಆ ಆಯ್ಕೆ ಮಾಡಿದಂಥ ಒಂದು ಜನಪ್ರತಿನಿಧಿನ ನಾವು ಬೆನ್ನೈತಾದ್ರೂ ಮನಿ ಬಾಗ್ಲಕ್ಕಾದ್ರೂ ಈ ಉತ್ತಾರದೊಳಗೆ ಹೆಸರು ಸೇರ್ಪಡೆ ಮಾಡೋ ಮಟ್ಟ ನಾವು ಎದ್ದು ಹೋಗು ಮಾತೇ ಇಲ್ಲ. ನಾವು ಇಲ್ಲಿ 9 ಹಳ್ಳಿ ರೈತರು ಅಂತೇಳಿ ಇವತ್ತು ನಾವು ಚೆನ್ನಮ್ಮನ ಪುಣ್ಯ ಸ್ಥಳದಾಗ ನಿಂತು ನಾವು ಹೇಳಕ್ ಬಯಸ್ತೇವೆ.